ನಮಸ್ತೆ ಗೆಳೆಯರೇ, Gayathri Gayu vlogsಗೆ ಸ್ವಾಗತ. ಇವತ್ತು ಸಂಕ್ರಾಂತಿ ಹಬ್ಬ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಖುಷಿ ಖುಷಿಯಾಗಿ ಹಬ್ಬನ ಆಚರಿಸಿ.
ಏನು ತೊಳೆಯೋಕೆ ಬಾಕ್ಲು?
ನಾನು ಬಾಗ್ಲನ್ನ ಕ್ಲೀನಾಗಿ ತೊಳೆದಿಲ್ಲ ಅನಿಸುತ್ತೆ, ಅದಕ್ಕೆ ತಿರ್ಗಾ ನನ್ನ ಮಗಳೇ ತೊಳಿತಾ ಇದ್ಲು. ಅಂದರೆ ಅವಳಿಗೆ ಒಂಥರ ಖುಷಿ ಆಗತ್ತೆ ಅದು. ನಾನು ಏನು ಮಾಡ್ತೀನೋ ಅದನ್ನು ಅವಳಿಗೂ ಕೂಡ ಮಾಡೋದಕ್ಕೆ. ನಾನು ಏನು ಮಾಡ್ತೀನೋ ಅದನ್ನು ಅವಳು ಮಾಡ್ತಾಳೆ. ಚೊಂಬಲ್ಲಿ ನೀರು ಇಟ್ಕೊಂಡಿದ್ದೆ, ಕೊಟ್ಟಿದ್ದೆ ಕುಡಿಯೋಕ್ಕೆ ಅಂತ, ಅದನ್ನು ಅವಳು ನೀರನ್ನ ತೊಗೊಂಡೋಗಿ ಬಾಗಿಲು ತೊಳಿತಾ ಇದ್ಲು ನಾನು ತೊಳೆಯೋದು ನೋಡೋದ್ರಿಂದ. ಮಕ್ಳುಗಳು ನಾವೇನು ಮಾಡ್ತೀವೋ ಅದನ್ನೇ ನೋಡಿ ಕಲಿಯೋದು. ಅದರಿಂದ ನಾವು ಅವ್ರ ಮುಂದೆ ಒಳ್ಳೆ ಥರದಲ್ಲಿ ಇರಬೇಕು, ಕರೆಕ್ಟಾಗಿರೋ ಮಾತುಗಳನ್ನ ಮಾತಾಡಬೇಕು, ಗಲೀಜು ಮಾತು, ಕೆಟ್ಟ ಕೆಟ್ಟ ಮಾತು ಇದೆಲ್ಲ ಆಡಬಾರ್ದು. ಅದಾದಮೇಲೆ ನಾವು ಏನು ಮಾಡ್ತೀವೋ ಅದನ್ನ ನೋಡಿ ಅವ್ರು ಕಲಿಯೋದ್ರಿಂದ ನಾವು ಅವ್ರ ಮುಂದೆ ಒಳ್ಳೆ ಕೆಲಸಗಳು ಮಾಡಬೇಕು. ಆವಾಗ ಅವರು ಕೂಡ ಆ ಕೆಲಸಗಳನ್ನ ಕಲಿತಾರೆ. ನಾವೇ ಅವ್ರ ಮುಂದೆ ಬ್ಯಾಡದೇ ಇರೋದು ಮಾಡಿದ್ರೆ ಅವರು ಕೂಡ ಅದನ್ನೇ ಮಾಡ್ತಾರೆ. ಈಗ ನಾವು ಒಳ್ಳೆಯದು ಅವಶ್ಯಕತೆ ಇರೋವಂಥ ಕೆಲಸ ಮಾಡಿದ್ರೆ ಅವರು ಕೂಡ ಅದನ್ನೇ ಮಾಡ್ತಾರೆ. ಅದರಿಂದ ಒಳ್ಳೆ ಮಾತಾಡಬೇಕು, ಒಳ್ಳೆಯ ಕೆಲಸ ಮಾಡಬೇಕು, ಅವ್ರ ಮುಂದೆ ಒಳ್ಳೆಯ ರೀತೀಲಿ ಇರಬೇಕು. ಹಂಗಿರೋದ್ರಿಂದ ಅವರು ಕೂಡ ಕಲ್ತ್ಕೊತಾರೆ. ಇವತ್ತು ಸಂಕ್ರಾಂತಿ ಹಬ್ಬ ಆಗಿದ್ದರಿಂದ ನಾನು ನನ್ನ ಮಗಳಿಗೆ ಫಲ ಎರೆಯೋಣ ಅಂದ್ಕೊಂಡೆ. ನನಗೂ ಕೂಡ ಇದು ಗೊತ್ತಿರಲಿಲ್ಲ, ನಾನು ಮೊದಲನೇ ಸತಿನೇ ಮಾಡ್ತಾಯಿರೋದು. ನಾನು ಬೇರೆಯವ್ರು ಹೇಳಿದ್ದನ್ನ ಕೇಳಿ ಮಾಡ್ತಾಯಿರೋದು. ನಮ್ಮನೇಲಿ ಬೇಡ ಏಂತಕ್ಕೆ ಅಂದರು. ನಾನು ಇರಲಿ, ನಮ್ಮ ಮಗು ಒಳ್ಳೇದಕ್ಕೋಸ್ಕರ ಮಾಡೋದ್ರಲ್ಲಿ ತಪ್ಪೇನಿದೆ ಅಂತ ಅಂದ್ಬಿಟ್ಟು ಮಾಡೋಣ ಅಂತ ಅಂದ್ಕೊಂಡೆ. ನನ್ನ ಮಗಳಿಗೆ ಕುತ್ಕೊಳ್ಳೋಕ್ಕೆ ಚೇರೆಲ್ಲ ರೆಡಿ ಮಾಡ್ತಾಯಿದ್ದೆ. ಅವಳು ನನ್ನ ಚೇರೆಲ್ಲ ಯಾಕೆ ನಮ್ಮಮ್ಮ ಹಿಂಗೆ ಇಡ್ತಾಯಿದೆ, ಏನೇನೋ ಇಡ್ತಾಯಿದೆಯಲ್ಲ ಅಂತ ಅವಳು ಒಂಥರ ಆಶ್ಚರ್ಯ ಆಗೋದ್ಲು. ನನ್ನ ಚೇರೆಲ್ಲ ಯಾಕೆ ಹಿಂಗೆ ಇಕ್ತಾಯಿದೀಯ ಅಂತ ಚೇರೆಲ್ಲ ಎತ್ಕೊಳ್ಳೋಕೆ ಬಂದಳು. ಆಮೇಲೆ ಅವರಪ್ಪ ಸ್ವಲ್ಪ ಹೊತ್ತು ಸಮಾಧಾನ ಮಾಡಿದ್ರು, ಐಸೆಲ್ಲ ಕೊಟ್ಟರು.
ಬಾ ಇಲ್ಲಿ ಬಾಮ್ಮ. ಹೋಗಲ್ಲಿ ಮಾಮನ್ ಜೊತೆ ಹೋಗು, ಹೋಗು ಮಾಮನ್ ಜೊತೆ ಹೋಗು, ಹೋಗಪ್ಪ ಮಾಮನ್ ಜೊತೆ ಹೋಗಪ್ಪ.
ಬಾ. ಓಡ್ತೈತೆ. ಪೀಠ ಸುಬ್ಬಿ ಬಾ.
ನಾನು ನನ್ನ ಮಗಳಿಗೆ ಫಲ ಎರೆಯೋಕ್ಕೆ ಮೊದಲನೇದಾಗಿ ಹಿಂದ್ಗಡೆ ಸ್ವಲ್ಪ ಡೆಕೋರೇಷನಾಗಿ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು ಎರಡು ಚೇರ್ ಇಟ್ಟು ಅದ್ರ ಮೇಲೆ ಒಂದು ಸೀರೆ ಚೆನ್ನಾಗಿ ಗ್ರ್ಯಾಂಡಾಗಿರೋಂಥ ಸೀರೆನ ಹಾಕ್ದೆ. ಆಮೇಲೆ ನನ್ನ ಮಗಳು ಕೂರ್ಸೋದಕ್ಕೆ ಅಂತ ಅವಳದೇ ಚಿಕ್ಕ ಚೇರಿತ್ತು, ಅದನ್ನ ಇಟ್ಬಿಟ್ಟು ಅದ್ರ ಮೇಲೆ ಪಂಚೆ ಹಾಕ್ದೆ. ಆವಾಗ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು. ಮುಂಚೆನೇ ಪ್ಲ್ಯಾನ್ ಇದ್ದಿದ್ದರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡ್ಬೋದಿತ್ತು. ನನಗೇನು ಪ್ಲ್ಯಾನ್ ಇರಲಿಲ್ಲ, ಅವತ್ತಿನ ದಿವಸನೇ ಮಾಡಬೇಕು ಅಂತ ಅಂದ್ಕೊಂಡು ನಾನು ಮಾಡಿದ್ದು.
ನಾನೆಲ್ಲ ರೆಡಿ ಮಾಡಿಕ್ಕಿದ್ರೆ ನನ್ನ ಮಗಳು ಬಂದು ಎಲ್ಲ ತಗ್ ಕಿತ್ತಾಕ್ತಾಯಿದ್ಲು, ಹಣ್ಣುಗಳೆಲ್ಲ ಎತ್ಕೊಂಡ್ಬಿಡ್ತಾಯಿದ್ಲು. ಮತ್ತು ನಾನು ಕ್ಲೀನಾಗಿ ಜೋಡಿಸಿಕ್ಕಿದ್ರೆ ಅದನ್ನೆಲ್ಲ ಚೆಲ್ಲಾಪಿಲ್ಲಿ ಮಾಡಿಬಿಟ್ಲು. ಅದಾದಮೇಲೆ ನನ್ನ ತಮ್ಮನ ಕೈಲಿ ಸ್ವಲ್ಪ ಹೊತ್ತು ನೋಡ್ಕೊ ಇವಳನ್ನ ಅಂತ ಕೊಟ್ಟು ಕಳಿಸ್ದೆ. ನಾನು ಫಲ ಎರಿಯೋಕ್ಕೆ ಏನೇನು ತೊಗೊಂಡೆ ಅಂದರೆ, ಮೊದಲಿಗೆ ಅಕ್ಷತೆ ತೊಗೊಂಡೆ. ಅಕ್ಷತೆನೇ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆಶೀರ್ವಾದ ಆಶೀರ್ವಾದ ಮಾಡೋದೇ ಅಕ್ಷತೆ. ಆಮೇಲೆ ಸ್ವೀಟು ಕೊಬ್ಬರಿ ಮಿಠಾಯಿ ತೊಗೊಂಡಿದ್ದೆ ನಾನು. ನೀವು ಯಾವ್ದು ಬೇಕಾದರೂ ತೊಗೊಳ್ಬೋದು. ಎಳ್ಳು ಬೆಲ್ಲ, ಸಂಕ್ರಾಂತಿ ಅಂದರೆ ಎಳ್ಳು ಬೆಲ್ಲನೇ ತುಂಬ ಇಂಪಾರ್ಟೆಂಟು. ಅದರಿಂದ ಎಳ್ಳು ಬೆಲ್ಲ, ಅರಿಶಿನ ಕುಂಕುಮ ಮತ್ತು ಹಣ್ಣುಗಳು. ನಮ್ಮ ಹತ್ರ ಯಾವ ಹಣ್ಣಿರುತ್ತೋ ಅದನ್ನು ಬೇಕಾದರೆ ತೊಗೊಳ್ಬೋದು. ಎಲೆ ಅಡಿಕೆ ಮತ್ತು ಬಾಳೆಹಣ್ಣು ಇದು ಮಾತ್ರ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆಮೇಲೆ ಕಬ್ಬು ಇರುತ್ತಲ್ಲ, ಅದನ್ನು ಪೀಸ್ ಮಾಡಿ ಚಿಕ್ಕ ಚಿಕ್ಕದು ಮಾಡಿ ಇಟ್ಕೊಳ್ಬೇಕು. ಆಮೇಲೆ ಕಾಯಿನ್ಸ್ಗಳು, ನಮ್ಮ ಹತ್ರ ಯಾವ ಥರ ಕಾಯಿನ್ಸ್, ಒಂದು ರೂಪಾಯಿ ಎರಡು ರೂಪಾಯಿ ಯಾವ ಕಾಯಿನ್ಸ್ ಇರುತ್ತೋ ಅದನ್ನು ಇಟ್ಕೊಳ್ಬೋದು. ಬೋರೆ ಹಣ್ಣು, ಬೋರೆ ಹಣ್ಣಂತೂ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಬೋರೆ ಹಣ್ಣಾಗಲಿ ಅಥವಾ ಎಲ್ಚೆ ಹಣ್ಣು, ಇದೆರಡರಲ್ಲಿ ಯಾವುದಿದ್ರೂ ಕೂಡ ನಡೆಯುತ್ತೆ, ಅಥವಾ ಎರಡೂ ಇದ್ದರೂ ಕೂಡ ನಡೆಯುತ್ತೆ. ಇದೆರಡು ತುಂಬ ಇಂಪಾರ್ಟೆಂಟು, ಇದೆರಡರಲ್ಲಿ ಒಂದು ಇರಲೇಬೇಕು.
ಚೆನ್ನಾಗಿ ಮಾಡು, ಚೆನ್ನಾಗಿ ಮಾಡು, ಮುಟ್ಟು, ಚೆನ್ನಾಗಿ ಮಾಡು, ಮುಟ್ಟು ಮುಟ್ಟು, ಚೆನ್ನಾಗಿ ಮಾಡು, ಚೆನ್ನಾಗಿ. ಎರಡು ಕೈಯಲ್ಲಿ ಮಾಡು, ಎರಡು ಕೈಯಲ್ಲಿ ಮಾಡು. ಹ್ಮ್, ಚೆನ್ನಾಗಿ ಚೆನ್ನಾಗಿ
ಯಾವುದು ನೋಡಿಲ್ಲ ಬೈತಾರೆ.
ಚೆನ್ನಾಗಿ ಮಾಡ್ಕೊ,
ಬರೀ ನಿನ್ ಮಾತು ಮಾತ್ರ ಕೇಳೋದು.
ಖುಷಿ ನೋಡೊಳಗೆ.
ಚೆನ್ನಾಗಿ ಮಾಡು, ಚೆನ್ನಾಗಿ ಮಾಡು.
ಕೊನೆಯದಾಗಿ ದೃಷ್ಟಿ ತೆಗಿಯೋಕ್ಕೆ ಅಂತ ರಥ ನೀರು ಮಾಡ್ಕೊಳ್ಬೇಕು. ಕೆಂಪು ನೀರು ಅಂತಲೂ ಕೂಡ ಅದನ್ನು ಹೇಳ್ತಾರೆ, ಕೆಂಪು ನೀರು ಅಥವಾ ರತ್ ನೀರು. ನಾವಂತೂ ರತ್ ನೀರು ಅಂತೀವಿ, ಕೆಲವೊಬ್ರು ಕೆಂಪು ನೀರು ಅಂತಲೂ ಹೇಳ್ತಾರೆ. ಅದನ್ನು ಮಾಡ್ಕೊಳ್ಬೇಕು. ಎಲ್ಲ ಒಟ್ಟು ಸೇರಿ ಒಂಬತ್ತು ತಟ್ಟೆ ಅಥವಾ ಐದು ತಟ್ಟೆ ಇರಬೇಕು. ಎಲ್ಲ ರೆಡಿ ಮಾಡಿಕೊಂಡು ಮಗುನ ಕೂರ್ಸೋಕ್ಕೆ ಅಂತ ನಾವು ರೆಡಿ ಮಾಡಿರ್ತೀವಲ್ಲ, ಮಣೆ ಚೇರ್ ಇಲ್ಲಾಂದರೆ ಮಣೆನೂ ಕೂಡ ಹಾಕ್ಕೊಳ್ಬೋದು. ನಮ್ಮ ಮನೇಲಿ ಮಣೆ ಇಲ್ದಿದ್ದ ಕಾರಣ ನಾನು ಚೇರ್ ಹಾಕ್ಕೊಂಡಿದ್ದು. ಅದಕ್ಕೆ ಪೂಜೆ ಮಾಡಬೇಕು. ಮೊದಲಿಗೆ ಅರಶಿನ ಕುಂಕುಮ ಇಕ್ಕಿ ಅದಕ್ಕೆ ಅಕ್ಷತೆನ ಹಾಕಬೇಕು. ಅದಾದಮೇಲೆ ಮಗುನ ಅದ್ರ ಮೇಲೆ ಕೂರಿಸಿ, ಮಗುಗೆ ಹೆಣ್ಮಗು ಆದರೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂ ಹೂವು ಮುಡಿಸಿ, ಕೂದಲು ಇಲ್ದಿದ್ದ ಕಾರಣ ಅವಳಿಗೆ ನಾನು ಕಿವೀಲಿ ಹೂವು ಮುಡಿಸ್ದೆ. ಮ ಗಂಡು ಮಕ್ಕಳು ಆದರೆ ಹಣೆಗೆ ಕುಂಕುಮ ಇಟ್ಟು ಹೂವು ಬೇಕಂದರೆ ಕಿವಿಗೆ ಮುಡಿಸ್ಬೋದು. ಆ್ಯಕ್ಚುಲಿ ಗಂಡು ಮಕ್ಕಳು ಕಿವಿಗೆ ಹೂವು ಮುಟ್ಕೊತಾರೆ, ಬಟ್ ಮುಡ್ಸೋರು ಮುಡಿಸ್ಬೋದು, ಇಲ್ಲ ಅಂದರೂ ತೊಂದರೆ ಇಲ್ಲ. ನಾವು ಮುಂದೆ ಇಟ್ಟಿರೋಂಥ ತಟ್ಟೆಗಳನ್ನ ಮೂರು ತಟ್ಟೆ ಅಥವಾ ಐದು ತಟ್ಟೆಗಳನ್ನ ಮಗುಗೆ ನಮಸ್ಕಾರ ಮಾಡ್ಕೊಳ್ಳೋದಕ್ಕೆ ಕೊಡಬೇಕು. ಅವಳು ಆ ಮಕ್ಕಳು ಮಾಡ್ಕೊಳ್ಳಿಲ್ಲ ಅಂದರೆ ನಾವೇ ಮಾಡಿಸ್ಬೋದು. ನನ್ನ ಮಗಳು ಮಾಡ್ಕೊಳ್ತಾಳೆ, ಅದರಿಂದ ನಾನು ಅವಳಿಗೆ ಮಾಡ್ಕೊಳ್ಳೋಕೆ ಹೇಳಿದೆ. ಇಲ್ಲಾಂದರೆ ಕೆಲ ಕೆಲವೊಂದು ಮಕ್ಳುಗಳಿಗೆ ಮಾಡೋಲ್ಲ, ಮಾಡ್ಕೊಳ್ಳಲ್ಲ, ಮತ್ತು ಅವ್ರಿಗೂ ಗೊತ್ತಾಗೋದಿಲ್ಲ. ಅದರಿಂದ ನಾವು ನಾವೇ ಮಾಡ್ಬೋದು. ನನ್ನ ಮಗಳೂ ಕೂಡ ಮಾಡ್ತಾಳೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನಾರ್ಮಲ್ ಟೈಮಲ್ಲಿ ನಾನು ಪೂಜೆ ಎಲ್ಲ ಮಾಡೋ ಟೈಮಲ್ಲಿ ಅವಳಿಗೆಲ್ಲ ಮಾಡಿಸ್ತೀನಿ, ನಮಸ್ಕಾರ ಮಾಡೋದು, ಸ್ವಾಮಿ ಅಂತ ಸ್ವಾಮಿ ಮಾಡ್ಕೊಮ್ಮ ಅಂತ ಅಂದ್ಬಿಟ್ಟು ಅದೆಲ್ಲ ನಾನು ಮಾಡಿಸೋದ್ರಿಂದ ಅವಳಿಗೆ ಅನುಭವ ಇತ್ತು. ಅದರಿಂದ ಮಾಡಿಕೊಳ್ಳು. ನಾನು ಕೂಡ ಅಂದ್ಕೊಂಡಿದ್ದೆ ಅವಳು ಮಾಡ್ಕೊಳ್ಳಲ್ಲ, ತೀಟೆ ಮಾಡ್ತಾಳೆ, ಎದ್ಬಿಡ್ತಾಳೆ, ಆ ಥರ ಎಲ್ಲ ಅಂದ್ಕೊಂಡಿದ್ರೆ. ಆದರೆ ನನ್ನ ಮಗಳು ಮಾತ್ರ ತುಂಬ ಚೆನ್ನಾಗಿ ಕೂತ್ಕೊಂಡು ನನಗೂ ಸಪೋರ್ಟ್ ಮಾಡಿದ್ಲು ಅವಳು, ಏನೂ ತೀಟೆ ಮಾಡಲಿಲ್ಲ.
ಎಲ್ಲ ಮುಗಿಸೋವರೆಗೂ ಅವಳು ಎದ್ದೊಳ್ಳಿಲ್ಲ, ಒಂದು ಸ್ವಲ್ಪನೂ ಕೂಡ ತೀಟೆ ಮಾಡಲಿಲ್ಲ. ನಾನು ಏನು ಹೇಳ್ತಾ ಇದ್ದೆ ಅದು ಕೇಳ್ತಾ ಇದ್ಲು, ಕೇಳ್ಕೊಂಡು ಸುಮ್ಮನೆ ಕೂತಿದ್ಲು. ಸ್ವಾಮಿ ಮಾಡ್ಕೊಮ್ಮ ಅಂದರೆ ಸ್ವಾಮಿ ಮಾಡ್ಕೊಳ್ಳೋಳು, ಮತ್ತು ನೋಡ್ತಾ ಇರೋಳು. ಮತ್ತು ತಿನ್ನೋಕ್ಕೂ ಕೂಡ ಏನೂ ಎತ್ಕೊಳ್ಳಿಲ್ಲ. ನಾನು ತಿನ್ನೋಕ್ಕೂ ಕೂಡ ಎತ್ಕೊಂಬಿಡ್ತಾಳೆ ಅಂದ್ಕೊಂಡೆ, ಅದನ್ನು ಕೂಡ ಅವಳು ಮಾಡಲಿಲ್ಲ. ತುಂಬಾ ಚೆನ್ನಾಗಿ ಕೂತಿದ್ಲು. ನಮ್ಮ ಮನೆಯವ್ರಿಗೇನೆ ಆಶ್ಚರ್ಯ ಆಗೋಯ್ತು, ಏನು ಹಿಂಗೆ ಮಾಡ್ಕೊತಾ ಇದ್ದಾಳಲ್ಲ ಅಂತ. ಯಾಕಂದರೆ ನಾವು ಪೂಜೆ ಮಾಡೋ ಟೈಮಲ್ಲೆಲ್ಲ ಅವರು ಮನೇಲಿರಲ್ಲ, ನಾವಿಬ್ಬರೇ ಇರ್ತೀವಿ. ನಾವು ಮಾಡಿಕೊಂಡು ನಾವು ಸುಮ್ಮನಾಗಿ ಹೋಗ್ತೀನಿ, ಅವ್ರು ನೋಡೋದಿಲ್ಲ ಅಲ್ಲ, ಅದರಿಂದ ಅವ್ರಿಗೆ ಒಂಥರ ಆಶ್ಚರ್ಯ ಆಯಿತು ಅವ್ರು ಮೊದಲನೇ ಸತಿ ನೋಡಿದ್ರಿಂದ. ಮನೇಲಿರೋರು ಎಲ್ಲರೂ ಕೂಡ ಬಂದು ಮಗುಗೆ ಅರಶಿನ ಕುಂಕುಮ ಇಟ್ಟು ತಟ್ಟೆಗಳನ್ನೆಲ್ಲ ಮುಟ್ಟಿಸಿ ನಮಸ್ಕಾರ ಮಾಡಿಸಿ ಕೊನೆಯದಾಗಿ ಅಕ್ಷತೆ ಹಾಕಿ ಆಶೀರ್ವಾದ ಮಾಡಬೇಕು. ಪ್ರತಿಯೊಬ್ಬರು ಕೂಡ ಮಾಡ್ಬೋದು ಇದನ್ನು. ಆಮೇಲೆ ಇದೆಲ್ಲ ಮುಗಿಸಿ ಆದಮೇಲೆ ಒಂದು ಪಾವಿರುತ್ತೆ, ಎಲ್ಲರ ಮನೇಲೂ ಕಂಪಲ್ಸರಿ ಇದ್ದೇ ಇರುತ್ತೆ ಪಾವು. ಪಾವಿಲ್ಲ ಅಂದರೆ ಚೊಂಬು ಕೂಡ ಯೂಸ್ ಮಾಡ್ಬೋದು. ಪಾವು ಒಳಗಡೆ ನಾವು ತೊಗೊಂಡಿರೋ ಅಂಥ ಎಳ್ಳು ಬೆಲ್ಲ ಮತ್ತು ಬೋರೆ ಹಣ್ಣು, ಕಬ್ಬಿನ ಚೂರು, ಕಾಯಿನ್ಸು ಇವನ್ನೆಲ್ಲ ಹಾಕ್ಬಿಟ್ಟು ಮಗು ತಲೆ ಮೇಲೆ ಸುರಿಬೇಕು. ಮತ್ತು ಇದಕ್ಕೆ ಒಂದು ಅರ್ಥನೂ ಏನೋ ಹೇಳ್ತಾರೆ, ತಲೆ ಮೇಲೆ ಏನು ನಿಂತ್ಕೊಳ್ಳುತ್ತೋ ಅದು ಮಕ್ಕಳಿಗೆ ಫಲಿಸುತ್ತೆ ಅಂತ ಹೇಳ್ತಾರೆ. ಬಟ್ ಇದ್ರ ಬಗ್ಗೆ ನನಗೆ ಕ್ಲಿಯರಾಗಿ ಗೊತ್ತಿಲ್ಲ. ಈ ರೀತಿಲಿ ಮಾಡಬೇಕು, ಮೂರು ಸತಿ ಮಾಡಬೇಕು ಇದನ್ನು. ಮೂರು ಸತಿ ಮುಗಿದ ಮೇಲೆ ಮಗುಗೆ ಅಕ್ಷತೆ ಹಾಕಿ ಆಶೀರ್ವಾದ ಮಾಡಿ ರತ್ನೀರು ಆರತಿ ಮಾಡಬೇಕು. ಆರತಿಗೆ ಬೆಳ್ಳಿ ದೀಪಗಳು ಚಿಕ್ಕ ಚಿಕ್ಕದಿದ್ದರೆ ಇಟ್ಕೋಬೋದು, ಅಥವಾ ನಾರ್ಮಲ್ ಚಿಕ್ಕ ಚಿಕ್ಕ ದೀಪಗಳು ಇದ್ದರೂ ಕೂಡ ಇಟ್ಕೊಳ್ಬೋದು. ನನ್ನ ಹತ್ರ ಚಿಕ್ಕ ಚಿಕ್ಕ ದೀಪ ಇರಲಿಲ್ಲ, ಅದರಿಂದ ನಾನು ಇಲ್ಲೇದೆಲ್ಲ ಇಟ್ಕೊಂಡು ಕರ್ಪೂರ ಹಚ್ಚಿನೇ ಆರತಿ ಮಾಡಿದೆ. ನಿಮ್ಮ ಹತ್ರ ಇದ್ದರೆ ನೀವು ಹಾಗೆ ಇಟ್ಕೊಂಡು ಮಾಡ್ಬೋದು. ನನ್ನ ಹತ್ರ ಇಲ್ಲದೇ ಇರೋ ಕಾರಣ ನಾನು ಈ ರೀತಿಲಿ ಮಾಡ್ತಾಯಿದ್ದೀನಿ. ಮಗುಗೆ ಎಲ್ಲ ರೀತಿ ದೃಷ್ಟಿನೂ ಕೂಡ ಹೋಗಬೇಕು ಅಂತ ನಾವು ಮನಸ್ಸಲ್ಲಿ ಅಂದ್ಕೊಂಡು ಆರತಿ ಮಾಡಬೇಕು. ಮತ್ತು ಇನ್ನೊಂದು ವಿಚಾರ ನಾನು ಹೇಳೋದು ಮರೆತೆ ಕೂಡ, ನಾನು ಕೂಡ ಅದನ್ನು ಮಾಡೋದನ್ನ ಮರ್ತಿದ್ದೀನಿ. ನಾವು ಸೇರಿಂದ ಮಗು ತಲೆ ಮೇಲೆ ಸುರಿಬೇಕಾದ್ರೆ ಮಗು ತಲೆಯ ಮೇಲೆ ಮೂರು ಸತಿ ಅದನ್ನು ಸುತ್ತಿಸ್ಬೇಕಿತ್ತು. ಅದು ನನಗೂ ಗೊತ್ತಿರಲಿಲ್ಲ, ನನಗೆ ಆಮೇಲೆ ಗೊತ್ತಾಯಿತು. ನೀವು ನೆಕ್ಸ್ಟ್ ಟೈಮ್ ಮಾಡೋ ಟೈಮಲ್ಲಿ ಮಗು ತಲೆ ಮೇಲೆ ಆ ಸೇರನ್ನ ಸುರಿಯೋ ಮುಂಚೆ ಮೂರು ಸತಿ ಮಗು ತಲೆ ಮೇಲೆ ಎಲ್ಲ ದೃಷ್ಟಿ ಹೋಗಲಿ ಅಂತ ಅಂದ್ಕೊಂಡು ತಲೆ ಮೇಲೆ ಸುತ್ತಬಿಟ್ಟು ಆಮೇಲೆ ಅದನ್ನು ಸುರೀರಿ. ಆರತಿ ಮಾಡಬೇಕಾದ್ರೂ ಅಷ್ಟೇ, ಮೂರು ಸತಿ ಆ ಕಡೆಗೂ ಈ ಕಡೆಗೂ ಸುತ್ತಿಸ್ಬಿಟ್ಟು ಆಮೇಲೆ ಇಳೆ ತೆಗೆದ್ಬಿಟ್ಟು ಮೂರು ಸತಿ ಅದನ್ನು ತೊಗೊಂಡೋಗಿ ಹೊರ್ಗಡೆ ಉಯ್ದುಬಿಟ್ಟು ಆಮೇಲೆ ಮಗುಗೆ ನಾವು ತಲೆ ಮೇಲಿಂದ ಸುರಿದಿರ್ತೀವಲ್ಲ ಅದನ್ನೆಲ್ಲ ಎತ್ತಿಟ್ಬಿಡಿ. ಯಾಕಂದರೆ ಅದು ಕಾಲಲ್ಲೆಲ್ಲ ತುಳಿಬಾರ್ದು, ಅದು ನಾವು ತಿನ್ನಬೇಕು, ಒಳ್ಳೆಯದು. ಮತ್ತು ಬೇರೆ ಮಕ್ಳಿಗೂ ಕೂಡ ಕೊಡ್ಬೋದಂತೆ ಅದನ್ನು. ಆಮೇಲೆ ನಾನು ಎಲ್ಲ ತೊಗೊಂಡು ಎಳ್ಳು ಬೆಲ್ಲ ಮತ್ತು ಕಬ್ಬು ಇವನ್ನೆಲ್ಲ ತೊಗೊಂಡು, ಹಣ್ಣುಗಳು ಎಲ್ಲ ತೊಗೊಂಡು ಕೆಳಗಡೆ ಹೋಗಿ ಮಕ್ಳುಗಳಿಗೆ ಕೊಟ್ಟೆ. ಹಂಗೆ ಕೊಡೋದ್ರಿಂದ ತುಂಬ ಒಳ್ಳೆಯದಾಗತ್ತೆ. ಮತ್ತು ಇದೇ ಟೈಮಲ್ಲಿ ಅಂತಲ್ಲ, ಬೇರೆ ಟೈಮ್ಗಳಲ್ಲೂ ಅಷ್ಟೇ ಬೇರೆ ಮಕ್ಳುಗಳಿಗೆ ತಿನ್ನೋಕೆ ಏನಾನ ಕೊಡಬೇಕು. ಆವಾಗ ನಮಗೆ ಸ್ವಲ್ಪ ಒಳ್ಳೆಯದಾಗತ್ತೆ. ನಮಗಾಗದೇ ಇದ್ದರೂ ನಮ್ಮ ಮಕ್ಳಿಗಾದರೂ ಆಗತ್ತೆ. ಮತ್ತು ನನ್ನ ಮಗಳ ಕೈಯಿಂದನೇ ನಾನು ಕೊಡಿಸ್ದೆ. ಬಟ್ ಅವಳು ಅಷ್ಟು ಕೊಡೋಕ್ಕಾಗಲಿಲ್ಲ, ಒಬ್ರಿಗೆ ಮಾತ್ರ ಅವಳ ಕೈಯಿಂದ ಕೊಡಿಸ್ಬಿಟ್ಟು ಇನ್ನು ಮಿಕ್ದವ್ರಿಗೆಲ್ಲ ನಾನೇ ಕೊಟ್ಟೆ. ಎಳ್ಳು ಬೆಲ್ಲ, ಕಬ್ಬು ಮತ್ತು ಅದು ಬೋರೆ ಹಣ್ಣು, ಆಪಲ್ಲು ಇವಾಗೆಲ್ಲ ಕೊಟ್ಟೆ. ಮತ್ತು ಜೊತೇಲಿ ಕಾಸು ಕೂಡ ಕೊಟ್ಟೆ ನಾನು. ಅವಳ ತಲೆ ಮೇಲೆ ಸುರಿದಿದ್ನಲ್ಲ ಕಾಸು, ಕಾಸನ್ನ ಬೇರೆ ಮಕ್ಕಳಿಗೆ ಕೊಡಬೇಕಂತೆ, ನಾವು ಇಟ್ಕೊಳ್ಬಾರ್ದು ಅದು ಕಾಸು. ಅದರಿಂದ ನಾನು ಮಕ್ಳುಗಳಿಗೆ ಕೊಟ್ಟೆ. ಇದರಿಂದ ಯಾವುದೇ ರೀತಿ ಕೆಟ್ಟದಾಗೋದಿಲ್ಲ, ಒಳ್ಳೆಯದೇ ಆಗುತ್ತೆ. ಆ ಮಕ್ಳಿಗೂ ಏನಿರುತ್ತೋ ಅದು ದೋಷ ಹೋಗುತ್ತೆ, ಆ ಮಕ್ಳಿಗೂ ಒಳ್ಳೆಯದಾಗತ್ತೆ, ಜೊತೇಲಿ ನಮ್ಮ ಮಕ್ಳಿಗೂ ಕೂಡ ಒಳ್ಳೆಯದಾಗತ್ತೆ. ಇದರಿಂದ ಯಾರಿಗೂ ಕೂಡ ಏನೂ ತೊಂದರೆ ಆಗೋದಿಲ್ಲ. ಎಷ್ಟು ಜನ ಮಕ್ಳಿಗಾಗುತ್ತೋ ಅಷ್ಟು ಜನ ಮಕ್ಳಿಗೆ ಕೊಡ್ಬೋದು. ನಮ್ಮ ಕೈಯಲ್ಲಿ ಎಷ್ಟು ಅಂದರೆ ಒಬ್ರಿಗಾದರೆ ಒಬ್ರಿಗೆ ಕೊಡ್ಬೋದು, ಇಬ್ರಿಗಾದರೆ ಇಬ್ರಿಗೆ, ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನಕ್ಕೆ ಕೊಡ್ಬೋದು. ನಾನಂತೂ ಸಂಕ್ರಾಂತಿ ಹಬ್ಬಕ್ಕೆ ಕಡಲೆಕಾಯಿ, ಗೆಣಸು ಮತ್ತು ಅವರೆಕಾಯಿ ಎಲ್ಲ ಬೇಯಿಸಿದ್ದೆ. ಮತ್ತು ಪೊಂಗಲ್ ಕೂಡ ಮಾಡಿದ್ದೆ. ಸಂಕ್ರಾಂತಿ ಅಂದ್ರೇ ಪೊಂಗಲ್ಲು. ಪೊಂಗಲ್ ಜೊತೆಗೆ ಅವರೆಕಾಯಿ, ಕಡಲೆಕಾಯಿ, ಗೆಣಸು ಇದನ್ನು ಬೇಯಿಸೋದು. ನನಗಂತೂ ಸಂಕ್ರಾಂತಿ ಹಬ್ಬದಲ್ಲಿ ಇದು ಮಾತ್ರ ತುಂಬಾ ಇಷ್ಟ ಆಗುತ್ತೆ. ಜೊತೇಲಿ ಕಬ್ಬು ಕೂಡ. ಕಬ್ಬಿಗಿಂತ ನನಗೆ ಬೇಯಿಸಿರುವಂಥದ್ದು ನಂಗೆ ತುಂಬಾ ಇಷ್ಟ ಆಗತ್ತೆ. ಮಕ್ಳಿಗೆಲ್ಲ ಕೊಟ್ಟು ಮೇಲೆ ಬಂದೆ. ನನ್ನ ಮಗಳು ಕೂಡ ಎಳ್ಳು ಬೆಲ್ಲ ಕೊಟ್ಟೆ. ಅವಳು ಮೊದಲನೇ ವರ್ಷ ಆಚರಿಸ್ತಾ ಇದ್ದಾಳೆ. ಹೋದ ವರ್ಷ ಚಿಕ್ಕ ಪಾಪು ಹೋಗಿದ್ಲು, ಅವಾಗ ತಿನ್ನೋ ಹಾಗಿರಲಿಲ್ಲ. ಈಗ ತಿನ್ಬೋದು, ಅದರಿಂದ ಅವಳಿಗೆ ಕೊಟ್ಟೆ. ಅವಳಿಗೆ ಎಳ್ಳು ಬೆಲ್ಲ ತುಂಬಾ ಇಷ್ಟ ಆಗೋಯಿತು. ಬಟ್ಲು ಸಮೇತನೇ ತಿಂತಾಯಿದ್ಲು. ಅಂದರೆ ಬಟ್ಲನ್ನೇ ಎತ್ತಿ ಬಾಯಿಗೆ ಇಕ್ಕೊಂಡು ಉಯ್ಕೊಳ್ತಾಯಿದ್ಲು. ಅವಳನ್ನ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು, ಯಾಕೆ ಹಿಂಗೆ ತಿಂತಾಯಿದ್ದಾಳೆ ಇವಳು ಅಂತ. ಅಂದರೆ ಅವಳು ಮೊದಲನೇ ಸತಿ ತಿಂತಾಯಿದ್ರಿಂದ ಏನಾನ ಅವಳು ಖುಷಿಯಾಗಿ ತಿಂತಾಯಿದ್ಲು ಏನೋ ಗೊತ್ತಿಲ್ಲ, ಅಥವಾ ಅದರಲ್ಲಿ ಬೆಲ್ಲ ಎಲ್ಲ ಇತ್ತಲ್ಲ, ಸ್ವೀಟ್ಸ್ ಎಲ್ಲ ಇರುತ್ತಲ್ಲ, ಅದರಿಂದ ತಿಂತಾಯಿದ್ಲೋ ಏನೋ. ಕೊನೆಯದಾಗಿ ಇಷ್ಟೆಲ್ಲ ಮಾಡಿ ಹಬ್ಬನ ಮುಗಿಸ್ದೋ. ಖುಷಿಯಿಂದ ಚೆನ್ನಾಗಾಯಿತು ಹಬ್ಬ. ನಾನು ಮಾಡಬೇಕು ಅಂದ್ಕೊಂಡಿರಲಿಲ್ಲ, ಆದರೂ ಕೂಡ ಮಾಡಿ ಮುಗಿಸ್ದೆ. ಮುಂದಿನ ವರ್ಷ ನಿಮ್ಮ ಮಕ್ಳುಗಳ್ಗೆ ಕೂಡ ಮಾಡಿ. ನನಗಂತೂ ಅನುಭವ ಆಯಿತು. ನನ್ನ ಮಗಳಿಗೆ ಈ ಪೂಜೆ ಮಾಡಿದ್ಮೇಲೆ ಸ್ವಲ್ಪ ಅವಳು ಬೆಟರಾಗಿದ್ದಾಳೆ, ಸ್ವಲ್ಪ ಕಡಿಮೆ ತೀಟೆ ಮಾಡ್ತಾಯಿದ್ದಾಳೆ, ಹೇಳಿದ ಮಾತನ್ನ ಕೇಳ್ತಾ ಇದ್ದಾಳೆ. ನಿಜವಾಗೂ ನನಗೆ ಇದು ಪ್ರೂವೇ ಆಯಿತು. ನಿಮ್ಮ ಅನಿಸಿಕೆ ಏನೇ ಇದ್ದರೂ ಕಮೆಂಟ್ ಮೂಲಕ ನನಗೆ ತಿಳಿಸಿ. ನನ್ನ ವೀಡಿಯೋ ನೋಡಿದ್ದಕ್ಕಾಗಿ thank you so much. Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್.